ನನ್ನ ವಿಡಿಯೋ ನೋಡ್ತಿರುವ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳನ್ನ ಹೇಳ್ತಾ ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ದಿನೇ ದಿನೇ ಅಪರಾಧಗಳು ಆಗ್ತಾನೆ ಇದ್ದಾವೆ. ಆದರೆ ಆ ಅಪರಾಧಗಳು ಆಗಿರುವಂತಹ ವ್ಯಕ್ತಿಗಳು ಆ, ನ್ಯಾಯ ದೊರಕಿಸಿಕೊಳ್ಳೋಕ್ಕೋಸ್ಕರ ಕೋರ್ಟ್ನ ಮೊರೆ ಹೋಗ್ತಾ ಇದ್ದಾರೆ. ಕೆಲವರಿಗೆ ಆ ಕೋರ್ಟಲ್ಲಿ ನ್ಯಾಯ ಸಿಗ್ತಾ ಇದೆ, ಅಂದ್ರೆ ಅಪರಾಧಿಗಳಿಗೆ ಶಿಕ್ಷೆಯಾಗಿ ನ್ಯಾಯ ಸಿಗ್ತಾ ಇದೆ. ಇನ್ನು ಕೆಲವರಿಗೆ ನ್ಯಾಯ ಸಿಗ್ತಾ ಇಲ್ಲ, ಅಪರಾಧಿಗಳಿಗೆ ಸರಿಯಾದ ಶಿಕ್ಷೆ ಆಗ್ತಾ ಇಲ್ಲ, ಶಿಕ್ಷೆನೇ ಆಗ್ತಾ ಇಲ್ಲ ಬಿಡಿ. ಅದಕ್ಕೆ ನಾವು ಆ ಅಪರಾಧ ಆಗಿರುವಂತ ವ್ಯಕ್ತಿಗಳು ಡೈರೆಕ್ಟ್ ನ್ಯಾಯ ಸಿಗ್ದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಡೈರೆಕ್ಟ್ ಕಾನೂನ್ನೇ ದೂರ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಈ ದೇಶದ ಕಾನೂನು ಸರಿ ಇಲ್ಲ, ಈ ಕಾನೂನು ನಮ್ಮಂತ ಬಡವರಿಗಲ್ಲ, ಈ ಕಾನೂನ್ ಮೇಲೆ ನಮ್ಗೆ ನಂಬಿಕೆನೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ಕಾನೂನು ನಿಜವಾಗ್ಲೂ ನಮ್ಮ ದೇಶದ ಕಾನೂನು ಸರಿ ಇಲ್ವಾ? ಆ ಸಂವಿಧಾನದಲ್ಲಿ ಶ್ರೀಮಂತರಿಗೊಂದ್ ನ್ಯಾಯ, ಬಡವರಿಗೊಂದ್ ನ್ಯಾಯ ಅಂತ ಏನಾರ ಬರ್ದಿದ್ಯಾ? ಈ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆಯೋದ್ಕಿಂತ ಮುಂಚೆ ಯಾವ ತರ ಕಾನೂನು ಇತ್ತು ಗೊತ್ತಾ ನಿಮ್ಗೆ? ಅವಾಗ ಯಾವ ಆಧಾರದ ಮೇಲೆ ಜನಗಳಿಗೆ ಶಿಕ್ಷೆ ಕೊಡೋರು ಗೊತ್ತಾ ನಿಮ್ಗೆ? ಒಬ್ಬ ಮೇಲ್ಜಾತಿಯ ವ್ಯಕ್ತಿ ದೊಡ್ಡ ತಪ್ಪು ಮಾಡಿದ್ರೆ ಅವನಿಗೆ ಸಣ್ಣ ಶಿಕ್ಷೆ, ಸಣ್ಣ ದಂಡ ಹಾಕ್ತಾ ಇದ್ರು. ಅದೇ ಒಬ್ಬ ಕೀಳ್ಜಾತಿಯವನು ಸಣ್ಣ ತಪ್ಪು ಮಾಡಿದ್ರೆ ಅವನಿಗೆ ದೊಡ್ಡ ಮಟ್ಟದ ಶಿಕ್ಷೆ, ದೊಡ್ಡ ಮಟ್ಟದ ದಂಡವನ್ನು ಹಾಕ್ತಾ ಇದ್ರು. ಅಂದ್ರೆ ಅವತ್ತಿನ ಕಾನೂನಲ್ಲಿ ತಪ್ಪಿನ ಆಧಾರದ ಮೇಲೆ ಶಿಕ್ಷೆ ಕೊಡ್ತಾ ಇರ್ಲಿಲ್ಲ, ಜಾತಿಯ ಆಧಾರದ ಮೇಲೆ ಶಿಕ್ಷೆ ಕೊಡ್ತಾ ಇದ್ರು. ಇದನ್ನೆಲ್ಲ ಅನುಭವಿಸಿದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಜಾತಿಯ ಆಧಾರದ ಮೇಲೆ ನ್ಯಾಯ ಸಿಕ್ಕಿದ್ರೆ ಅದು ಶೋಷಣೆ ಆಗುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶದಲ್ಲಿ ಅತ್ಯಂತ ಉತ್ತಮವಾದ ವಿದ್ಯಾವಂತರಾಗಿದ್ದರು ಮತ್ತು ಅತ್ಯಂತ ಉತ್ತಮವಾದ ಜ್ಞಾನಿ ಕೂಡ ಆಗಿದ್ರು. ಆದ್ದರಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕಾನೂನು ರಚಿಸುವಂತ ಅವಕಾಶ ಅವರಿಗೆ ದೊರಕುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವ ರೀತಿಯಲ್ಲಿ ಕಾನೂನು ರಚಿಸ್ತಾರೆ ಅಂದ್ರೆ, ತಪ್ಪು ಮೇಲ್ಜಾತಿನವರ ಮಾಡಿರ್ಲಿ, ಕೀಳ್ಜಾತಿನವರ ಮಾಡಿರ್ಲಿ, ಅಥವಾ ದುಡ್ಡಿರೋನರ ಮಾಡಿರ್ಲಿ, ದುಡ್ಡಿಲ್ದಿರೋ ಬಡವನರ ಮಾಡಿರ್ಲಿ, ಎಲ್ಲರಿಗೂ ತಪ್ಪಿನ ಆಧಾರದ ಮೇಲೆ ಶಿಕ್ಷೆ ಕೊಡಬೇಕು ಅಂತ ಸಂವಿಧಾನದಲ್ಲಿ ಯಾವ ತಪ್ಪಿಗೆ ಯಾವ ಶಿಕ್ಷೆ ಕೊಡಬೇಕು ಅಂತ ಅದರಲ್ಲಿ ಮೆನ್ಷನ್ ಇದೆ. ಅದು ಯಾವುದೇ ಜಾತಿ ಆಧಾರಿತ ಮೇಲೆ ಶಿಕ್ಷೆ ಇಲ್ಲ, ಯಾವುದೇ ದುಡ್ಡಿರೋನೋ ಬಡವನೋ ಅಂತ ಅದ್ರದ್ದು ಆಧಾರದ ಮೇಲೆ ಶಿಕ್ಷೆ ಇಲ್ಲ. ಸಂವಿಧಾನ ಅವನು ದುಡ್ಡಿರೋನು, ಆ ದುಡ್ಡಿರೋರು ಇರಲಿ ಇಲ್ದಲೇ ಇರಲಿ, ಅವನು ಆಚೆಗಡೆ ಸಂವಿಧಾನ ಅಂತ ಬಂದರೆ ಎಲ್ಲರೂ ಒಂದೇ ಅನ್ನೋದು ಸಂವಿಧಾನ ಹೇಳುತ್ತೆ. ಸಂವಿಧಾನ ಬರೆದು ಮುಗಿಸ್ಬಿಟ್ಟು ಸರ್ಕಾರಕ್ಕೆ ಒಪ್ಪಿಸ್ಬೇಕಾದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ಸಂವಿಧಾನ ಎಷ್ಟೇ ಒಳ್ಳೆಯದಾಗಿದ್ರು ಅದನ್ನು ಜಾರಿಗೆ ತರುವಂಥವ್ರು, ಅಂದರೆ ಜಾರಿಗೆ ಅಂದರೆ ತೀರ್ಪು ಕೊಡುವಂಥವ್ರು ಅಷ್ಟೇ ಶುದ್ಧವಾಗಿರ್ಬೇಕು, ಅಷ್ಟೇ ಒಳ್ಳೆಯವರಾಗಿರ್ಬೇಕು, ಅಷ್ಟೇ ದಕ್ಷ ಅಧಿಕಾರಿಯಾಗಿರ್ಬೇಕು. ಅವಾಗ ಮಾತ್ರ ಆ ಸಂವಿಧಾನ ಸಕ್ಸಸ್ಫುಲ್ ಆಗುತ್ತೆ. ಇಲ್ಲ ಅಂದರೆ ಅವ್ರೇನಾದರೂ ಅದನ್ನು ಜಾರಿಗೆ ತರೋರು ಕೆಟ್ಟವರಾಗಿದ್ರೆ ಆ ಸಂವಿಧಾನವೇ ವಿಫಲ ಆಗುತ್ತೆ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ. ವಿಡಿಯೋ ನೋಡಿದ್ಮೇಲೆ ಇದರಲ್ಲಿ ಸಂವಿಧಾನದ ಪಾತ್ರ ಏನು ಅಂತ ನಿಮ್ಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ ಅನ್ಕೊಂತೀನಿ. ನಿಮಗೆ ಅನ್ಯಾಯ.
ಆಗಿದೆ ಅನ್ನೋದು ಒಂದು ನೋವಾದ್ರೆ, ಆ ಅನ್ಯಾಯಕ್ಕೆ ನ್ಯಾಯ ಸಿಗ್ಲಿಲ್ಲ ಅನ್ನೋದು ಇನ್ನೊಂದು ನೋವಾಗುತ್ತೆ. ಅದಕ್ಕೋಸ್ಕರ ನೀವು ಈ ಸಂವಿಧಾನವನ್ನ ದೂರಿದ್ದೀರಾ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಆದ್ರೆ ಆ ಅದಕ್ಕೆ ಕಾರಣ ಸಂವಿಧಾನವಲ್ಲ ಅನ್ನೋದು ತಿಳಿಸೋದು ನಮ್ಮ ಉದ್ದೇಶ ಅಷ್ಟೇ.
ಇನ್ನೂ ನಿಮ್ಗೆ ನಮ್ಮ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಬರ್ತಿಲ್ಲ ಅಂದ್ರೆ ನಿಮ್ಮ ಹತ್ರದಲ್ಲಿರುವ ಯಾವ್ದಾರ ಗ್ರಂಥಾಲಯಕ್ಕೋ ಬುಕ್ ಸ್ಟೋರ್ಗೋ ಹೋಗಿ ಆ ಸಂವಿಧಾನ ಪುಸ್ತಕನ ತಗೊಂಡು ಒಂದ್ಸಲಿ ಪೂರ್ತಿ ಕುತ್ಕೊಂಡು ಓದಿ. ಅವಾಗ ಗೊತ್ತಾಗುತ್ತೆ ಆ ಸಂವಿಧಾನದಲ್ಲೇ ತಪ್ಪಾಗಿ ಬರ್ತಿದ್ಯೋ ಅಥವಾ ಆ ಸಂವಿಧಾನ ನಡೆಸೋರು ಅಂದ್ರೆ ಆ ಸಂವಿಧಾನದ ಅಡಿಯಲ್ಲಿ ನ್ಯಾಯ ಕೊಡೋರು ತಪ್ಪು ಮಾಡ್ತೀರೋ ಅಂತ ಅವಾಗ ನಿಮ್ಗೆ ನೀಟಾಗಿ ಕ್ಲಾರಿಟಿ ಸಿಗುತ್ತೆ.
ನಿಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂತ ಸುಮ್ನೆ ನಮ್ಮ ದೇಶ ಸಂವಿಧಾನನ ದೂರಕ್ಕಿಂತ ನಿಮಗೆ ತೀರ್ಪು ಕೊಟ್ರಲ್ಲ, ನಿಮ್ಮ ಕೇಸ್ನಲ್ಲಿ ತೀರ್ಪು ಕೊಟ್ರಲ್ಲ, ಅವರಿಗೆ ಪ್ರಶ್ನೆ ಮಾಡಿದಿದ್ರೆ ಇವತ್ತು ನಿಮ್ಗೆ ನ್ಯಾಯ ಸಿಗೋದಕ್ಕೆ ಪ್ರಾರಂಭನರ ಆಗಿರೋದು. ಅಟ್ಲೀಸ್ಟ್ ಅಂದ್ರೆ ಒಂದೇ ದಿವಸಕ್ಕೆ ನ್ಯಾಯ ಸಿಗಲ್ಲ, ಆದ್ರೆ ಒಂದು ದಿವಸನಾದ್ರೂ ನಿಮ್ಗೆ ನ್ಯಾಯ ಸಿಕ್ಕೇ ಸಿಕ್ಕಿರೋದು. ಆದ್ರೆ ನೀವೇನಾದ್ರೂ ಸುಮ್ನೆ ನೀವು ಪ್ರಶ್ನೆ ಮಾಡ್ದಲೆ ಸುಮ್ನೆ ನಿಂತ್ಕೊಂಡ್ರೆ ನೀವು ಸತ್ರು ನಿಮ್ಮ ಸಾವಿಗೂ ಕೂಡ ನ್ಯಾಯ ಸಿಗಲ್ಲ. ಇಷ್ಟ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದೀನಿ. ಜೈ ಭೀಮ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ.